ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ಗುರುಪೌರ್ಣಮಿ ಆಗಿದ್ದರಿಂದ ನಮ್ಮ ಮನೇಲಿ gasgase payasa ಮತ್ತು ಚಿತ್ರಾನ್ನ ಮಾಡಿದ್ದೆ. ಹಾಗಿದ್ರೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಗಸಗಸೆ ಪಾಯಸಕ್ಕೆ ಬೇಕಾಗಿರುವಂತಹ ಸಾಮಗ್ರಿ ಮತ್ತು ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಬೆಲ್ಲ, ನೆನೆಸಿಟ್ಟಿರುವಂತಹ ಗೋಡಂಬಿ, ಎರಡು ಸ್ಪೂನ್ ಅಕ್ಕಿ, ಮೂರು ಸ್ಪೂನ್ ಗಸಗಸೆ, ಸ್ವಲ್ಪ ಒಣಕೊಬ್ಬರಿ, ಎರಡರಿಂದ ಮೂರು ಸ್ಪೂನ್ ತುಪ್ಪ, ಗೋಡಂಬಿ ಮತ್ತು ದ್ರಾಕ್ಷಿ. ಮೊದಲಿಗೆ ಒಂದು ಪ್ಯಾನಲ್ಲಿ ಅಕ್ಕಿಯನ್ನು ಹುರ್ಕೋಬೇಕಾಗತ್ತೆ. ನಂತರ ಅದ್ರ ಜೊತೆಗೇನೆ ಗಸಗಸೆಯನ್ನು ಕೂಡ ಮಿಕ್ಸ್ ಮಾಡಿ ಹುರ್ಕೋಬೇಕಾಗತ್ತೆ. ಇದನ್ನು ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನೋಡಿ, ಅಕ್ಕಿ ಈ ಥರ ಬೆಳ್ಳಗಾಗೋವರೆಗೂ ಹುರ್ಕೋಬೇಕು. ನಂತರ ಒಂದು ಬಾಣಲಿಯಲ್ಲಿ ಬೆಲ್ಲವನ್ನು ಹಾಕಿ ಕಾಯೋದಕ್ಕೆ ಇಡಬೇಕಾಗತ್ತೆ. ಬೆಲ್ಲ ಕರಗಿದ ನಂತರ ಇದನ್ನು ಸೋದಿಸ್ಕೋಬೇಕು. ಇದರಿಂದ ಬೆಲ್ಲದಲ್ಲಿರುವಂತಹ ಕಡ್ಡಿ ಅಥವಾ ಧೂಳು ಬೇರೆ ಆಗುತ್ತೆ. ನಂತರ ಒಂದು ಮಿಕ್ಸಿ ಜಾರ್ಗೆ ಒಣ ಕೊಬ್ಬರಿ, ನೆನೆಸಿಟ್ಟುಕೊಂಡ ಗೋಡಂಬಿ ಮತ್ತು ಹುರಿದುಕೊಂಡಿರುವಂತಹ ಅಕ್ಕಿ ಮತ್ತು ಗಸಗಸೆ ಮತ್ತು ಎರಡು ಏಲಕ್ಕಿಯನ್ನು ಹಾಕ್ಕೋಬೇಕಾಗತ್ತೆ. ಮೊದಲಿಗೆ ಇದನ್ನು ಹಾಗೆ ರುಬ್ಕೋಬೇಕು, ಏಕೆಂದರೆ ಕೊಬ್ಬರಿ ಬೇಗ ನುರಿಯಲ್ಲ. ಹಾಗಾಗಿ ಇದನ್ನು ಮೊದಲಿಗೆ ಹಾಗೆ ರುಬ್ಕೋಬೇಕಾಗತ್ತೆ. ನೋಡಿ, ನೋಡ್ತಾ ಇದ್ದೀರಾ ಕೊಬ್ಬರಿ ಹೇಗೆ ತರಿತರಿಯಾಗಿ ಸಣ್ಣ ಆಗಿದೆ ಅಂತ. ನಂತರ ಇದಕ್ಕೆ ಒಂದು ಬಟ್ಲು ಹಾಲನ್ನು ಹಾಕಿ ಮತ್ತೆ ತರಿತರಿಯಾಗಿ ರುಬ್ಕೋಬೇಕು. ನಂತರ ಎಲ್ಲ ಬೆಲ್ಲ ಕರಗಿ ಸೋದಿಸಿಕೊಂಡಂತಹ ಈ ಒಂದು ಬೆಲ್ಲದ ಪಾಕ ಇನ್ನೇನು ಕುದಿಯುತ್ತೆ ಅನ್ನುವಾಗ ಈ ಒಂದು ಮಿಶ್ರಣಕ್ಕೆ ನಾವು ರುಬ್ಬಿಟ್ಟುಕೊಂಡಿರುವಂತಹ ಗಸಗಸೆ ಮತ್ತು ಕೊಬ್ಬರಿಯ ಮಿಶ್ರಣವನ್ನು ಹಾಕಬೇಕಾಗತ್ತೆ. ನೋಡಿ, ಗಸಗಸೆ ಅಂತಕ್ಕಂಥದ್ದು ತುಂಬಾ ಮತ್ತು ತರುವಂತಹ ಒಂದು ಪದಾರ್ಥವಾಗಿದ್ದು ಆದಷ್ಟು ಗಸಗಸೆಯನ್ನು ಕಡಿಮೆನೇ ಯೂಸ್ ಮಾಡಿ. ಅಕ್ಕಿಯನ್ನು ಹಾಕಿರೋದ್ರಿಂದ ಈ ಒಂದು ಮಿಶ್ರಣವನ್ನು ಹಾಕಿದ ತಕ್ಷಣವೇ ನಾವು ಚೆನ್ನಾಗಿ ಇದನ್ನು ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಬೆಲ್ಲ ಪಾಕ ಆಗೋದಕ್ಕಿಂತ ಮುಂಚೆನೇ ನಾವು ಮಿಶ್ರಣವನ್ನು ಹಾಕಿರೋದ್ರಿಂದ ನಾವು ಚೆನ್ನಾಗಿ ಸ್ಪೂನಿಂದ ಕೈಯಾಡಿಸೋದ್ರಿಂದ ಈ ಒಂದು ಮಿಶ್ರಣ ಗಂಟು ಗಂಟಾಗದೆ ಪಾಯಸ ತುಂಬಾ ಚೆನ್ನಾಗಾಗುತ್ತೆ. ಎರಡರಿಂದ ಮೂರು ನಿಮಿಷ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದು ಇನ್ನೇನು ಕುದಿ ಬರುತ್ತೆ ಅಂದಾಗ ಸ್ವಲ್ಪ ಪ್ರಮಾಣದ ಹಾಲನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಇದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾವು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೊಳ್ಳೋಣ.
ಒಂದು ಪ್ಯಾನ್ಗೆ ಎರಡರಿಂದ ಮೂರು ಸ್ಪೂನ್ ತುಪ್ಪವನ್ನು ಹಾಕಿ ಅದು ಕಾದ ನಂತರ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಒಂದು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಪಾಯಸ ಕುದಿ ಬಂದ ನಂತರವೇ ಹಾಕಬೇಕಾಗತ್ತೆ. ಇದರಿಂದ ತುಪ್ಪದ ಒಂದು ಘಮ ಆ ಪಾಯಸಕ್ಕೆ ಸೇರಿಕೊಳ್ಳುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಪಾಯಸ ತುಂಬಾ ಚೆನ್ನಾಗಿ ಕುದೀತಾ ಇದೆ ಮತ್ತು ಏಲಕ್ಕಿ ಘಮ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಹುರಿದಿಟ್ಟುಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೋಬೇಕಾಗತ್ತೆ. ಪಾಯಸಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಸೇರಿಸಿದ ಮೇಲೆ ಇದನ್ನು ಜಾಸ್ತಿ ಸಮಯ ಕುದಿಸಬಾರ್ದು, ಏಕೆಂದರೆ ದ್ರಾಕ್ಷಿ ಹುಳಿಯಾಗಿರೋದ್ರಿಂದ ಅದನ್ನು ಜಾಸ್ತಿ ಹೊತ್ತು ಕುದಿಸಿದರೆ ಪಾಯಸ ಹುಳಿಯಾಗುವಂತಹ ಚಾನ್ಸಸ್ ಇರುತ್ತೆ. ಪಾಯಸಕ್ಕೆ ಕಾಂಬಿನೇಷನ್ ಆಗಿ ನಾನು ಚಿತ್ರಾನ್ನವನ್ನು ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಾಗಿತ್ತು. ಮೊದಲಿಗೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ನಂತರ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗವನ್ನು ಹಾಕಿ ಹುರ್ಕೋಬೇಕು. ಇದೆಲ್ಲ ಕೂಡ ಚೆನ್ನಾಗಿ ಹುರಿದಾದ ಮೇಲೆ ಇದಕ್ಕೆ ಕರಿಬೇವನ್ನು ಹಾಕ್ಕೋಬೇಕು. ಇದು ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಹೆಚ್ಚಿಟ್ಟುಕೊಂಡಿರುವಂತಹ ಹಸಿಮೆಣಸಿನಕಾಯಿ, ಈರುಳ್ಳಿಯನ್ನು ಸೇರಿಸ್ಕೋಬೇಕು. ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಘಮ ಬರೋವರೆಗೂ ಇದನ್ನು ಹುರ್ಕೋಬೇಕು. ನಂತರ ಒಂದು ಚಿಟಿಕೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನಂತರ ಫ್ಲೇಮನ್ನು ಆಫ್ ಮಾಡಿ ಇದಕ್ಕೆ ಅರ್ಧ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಚಿತ್ರಾನ್ನಕ್ಕೆ ನಿಂಬೆ ರಸವನ್ನು ಹಾಕ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ನೀವಿಲ್ಲಿ ನೋಡ್ತಾ ಇರಬಹುದು, ಚಿತ್ರಾನ್ನ ಮತ್ತು gasgase payasa ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈಗ ಚಿತ್ರಾನ್ನ ಮತ್ತು gasgase payasa ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಿ.